Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಕೆಲ ವರ್ಷಗಳ ಹಿಂದೆ dating, relationship, boyfriend, girlfriend ಅನ್ನ ಬಾಡಿಗೆಗೆ ತೆಗೆದುಕೊಳ್ಬಹುದು ಅನ್ನುವಂತಹ ಒಂದು ವಿಚಾರಗಳು ಕೇವಲ ವಿದೇಶಗಳಲ್ಲಿ ಕೇಳಿಸ್ತಾ ಇತ್ತು, ಕಾಣಸಿಗ್ತಾ ಇತ್ತು. ಸೊ ಒಂದಿನ ಡೇಟಿಂಗ್ ಆಗಿ ಬಾಡಿಗೆಗೆ ತಗೊಳ್ಳೋದು ಅನ್ನುವಂತಹ ವಿಧಾನಗಳೆಲ್ಲವೂ ಕೂಡ ಇದೀಗ ಈ ಒಂದು ಸಂಸ್ಕೃತಿ ಭಾರತಕ್ಕೂ ಆಗಮಿಸಿದಂತಾಗಿದೆ. ಎಸ್, ಇದೀಗ ನೀವು ಸಿಂಗಲ್ ಆಗಿ ಬೇಜಾರಾಗಿದ್ದೀರಾ, ನಾನು ನಿಮ್ಮೊಂದಿಗೆ date ಮಾಡಲು ರೆಡಿ, ಆದ್ರೆ ದಿನಕ್ಕೆ ಐದು ಸಾವಿರ ರೂಪಾಯಿ ಕೊಡಬೇಕು ಎಂದು ಯುವತಿಯೊಬ್ಬಳು ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಮಾಡ್ಕೊಂಡಿದ್ದಾಳೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಪೋಸ್ಟ್ ಸಾಕಷ್ಟು ವೈರಲ್ ಕೂಡ ಆಗಿದೆ. ಇದನ್ನ ನೋಡಿದ ನೆಟ್ಟಿಗರು ಒಂದು ಕ್ಷಣ ಶಾಕ್ ಆಗ್ಬಿಟ್ಟಿದ್ದಾರೆ. ಏನಪ್ಪಾ ಇದು, ನನ್ನನ್ನ ಒಂದಿನ ಡೇಟಿಂಗಿಗೆ ಕರ್ಕೊಂಡು ಹೋಗಿ ನನಗಿಂತಿಷ್ಟು ಅಮೌಂಟ್ ಅನ್ನ ಕೊಡಿ ಅಂತ ಹೇಳಿ ಈ ಯುವತಿ ಪೋಸ್ಟ್ ಅನ್ನ ಹಾಕಿರೋದು. ಸೊ ದಿವ್ಯಾಗಿರಿ ಎಂಬ ಯುವತಿ ತಾನು ಗರ್ಲ್ ಫ್ರೆಂಡ್ ಆಗಿ date ಮಾಡಲು ಸಿದ್ಧ ಎಂದು ಸಾಮಾಜಿಕ ಜಾಲತಾಣದಲ್ಲಿ, ದಿವ್ಯಾಗಿರಿ ಅನ್ನುವಂತಹ ಯುವತಿ ತಾನು date ಮಾಡಲು ಸಿದ್ಧ ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಅನ್ನ ಮಾಡ್ಕೊಂಡಿದ್ದಾಳೆ. ಸೊ ಒಂದು ವಿವರವಾದ ಪಟ್ಟಿಯನ್ನೇ, ಇನ್ನೂ ಪ್ರಮುಖವಾಗಿ ಶಾಕಿಂಗ್ ವಿಚಾರ ಏನಪ್ಪಾ ಅಂತಂದ್ರೆ, ಇಷ್ಟಿಷ್ಟು ರೂಪಾಯಿಗೆ ಯಾವ ರೀತಿ ಹೋಟೆಲ್ ಅಲ್ಲಿ ಮೆನು ಕಾರ್ಡ್ ಇರುತ್ತೋ ಅದೇ ರೀತಿ ಡೇಟಿಂಗ್ ನಲ್ಲಿ ಈಕೆ ಮಾ ಬರೆದಿರೋದು ಏನಂತ ಅಂದ್ರೆ, ಕಾಫಿ ಡೇಟ್ಗೆ ಸಾವಿರದ ಐನೂರು ರೂಪಾಯಿ, ಮಾಮೂಲಿ ಡೇಟ್ಗೆ ಎರಡು ಸಾವಿರ ರೂಪಾಯಿ, ಸಿನಿಮಾಗೆ ಹೋಗೋದಕ್ಕೆ ಎರಡು ಸಾವಿರ, ಡಿನ್ನರ್ಗೆ ಎರಡು ಸಾವಿರ, ಫ್ಯಾಮಿಲಿ ಮೀಟಿಂಗ್ಗೆ ಮೂರು ಸಾವಿರ, ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋಗಲು ಮೂರು ಸಾವಿರದ ಐನೂರು ರೂಪಾಯಿ ಮತ್ತು ಬೈಕ್ ರೈಡ್ಗೆ ನಾಲ್ಕು ಸಾವಿರ ರೂಪಾಯಿ. ಹಾಗೇನೆ ಇಷ್ಟಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ನೀವಿಬ್ರು date ಮಾಡುತ್ತಿರುವಂತಹ ಫೋಟೋವನ್ನ ಪೋಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಆರು ಸಾವಿರ ರೂಪಾಯಿ ಕೊಡಬೇಕು ಅಂತ ಹೇಳಿ ಹೇಳಿದ್ದಾಳೆ. ಇನ್ನು ಇಡೀ ದಿನ ಒಟ್ಟಿಗೆ ಇರಬೇಕು ಅಂತ ಹೇಳಿದ್ರೆ ಐದು ಸಾವಿರ ರೂಪಾಯಿ, ಮನೆಯಲ್ಲಿ ಒಟ್ಟಿಗೆ ಅಡುಗೆ ಮಾಡಿ ತಿನ್ನಲು ಮೂರು ಸಾವಿರದ ಐನೂರು ರೂಪಾಯಿ, ಶಾಪಿಂಗ್ ಮಾಡೋಕೆ ನಾಲ್ಕು ಸಾವಿರದ ಐನೂರು ಹಾಗೂ ಎರಡು ದಿನಗಳ ಕಾಲ ಒಟ್ಟಿಗೆ ಶಾರ್ಟ್ ಟ್ರಿಪ್ ಹೋಗ್ಬೇಕು ಅಂದ್ರೆ ಹತ್ತು ಸಾವಿರ ರೂಪಾಯಿ ಪಾವತಿಸ್ಬೇಕಂತೆ. ಈ ರೀತಿಯಾಗಿ ಪ್ರತಿಯೊಂದಕ್ಕೂ ತನ್ನದೇ ಆದ ದರವನ್ನ ಯುವತಿ ನಿಗದಿ ಪಡಿಸಿರೋದನ್ನ ಇದೀಗ ಫ್ರೀ ಪ್ರೆಸ್ ಜರ್ನಲ್ ಅನ್ನುವಂತಹ ಏಜೆನ್ಸಿ ಮಾಧ್ಯಮಗಳಲ್ಲಿ ವರದಿ ಮಾಡಲಾಗಿದೆ. ಸೊ ಹಾಗಿದ್ರೆ ಯಾರು ಈ ಯುವತಿ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಈ ಯುವತಿ ಮೂಲತಃ ದಕ್ಷಿಣ ದೆಹಲಿಯವಳು ಅಂತ ಹೇಳಿ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಿಂದ ತಿಳಿದು ಬಂದಿದೆ. ಸೊ ಸುಮಾರು ಈಕೆಯ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹನ್ನೊಂದು ಸಾವಿರಕ್ಕೂ ಅಧಿಕ ಫಾಲೋವರ್ಸ್ ಕೂಡ ಇದ್ದಾರೆ. ಹಾಗೆಯೇ ತಾನು ಕಟ್ಟುನಿಟ್ಟಾದ ಸಸ್ಯಾಹಾರಿ, ವೆಜಿಟೇರಿಯನ್ ಅಂತ ಹೇಳಿ ಆಕೆ ತನ್ನ ಬಯೋದಲ್ಲಿ ಬರೆದುಕೊಂಡಿದ್ದಾಳೆ. ಸದ್ಯ ಈ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು, ವೈರಲ್ ಆಗ್ತಾನೆ ಇದೆ. ಸೊ ಹಿಂದೆಲ್ಲ ಡೇಟಿಂಗ್, ರಿಲೇಶನ್ಶಿಪ್ ಅಂತ ಹೇಳಿದ್ರೆ ಒಂದು ಸೀರಿಯಸ್ನೆಸ್ ಇರ್ತಿತ್ತು ಅಥವಾ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದು ಎಲ್ಲವೂ ಇತ್ತು. ಆದ್ರೆ ಇದೀಗ ಹೋಟೆಲ್ನ ಮೆನು ಕಾರ್ಡ್ ಅಂತೆ ಪ್ರತಿಯೊಂದಕ್ಕೂ ದರವನ್ನ ನಿಗದಿ ಮಾಡಿದ್ದಾಳೆ ಈ ಯುವತಿ. ಎಲ್ಲ ಒಂದು ಕಡೆ ವಿದೇಶಿ ಸಂಸ್ಕೃತಿ ಭಾರತಕ್ಕೆ ಹೇರಳವಾಗಿ ಆಗಮಿಸ್ತಾ ಇದೆ, ಅದನ್ನ ಫಾಲೋ ಮಾಡ್ತಿದ್ದಾರೆ ಜನರು ಅಂತ ಹೇಳಿ ಸಾಕಷ್ಟು ಮಂದಿ ಕಾಮೆಂಟ್ ಮಾಡ್ತಾ ಇದ್ರೆ, ಆ ಈಕೆಯನ್ನ ಸೆಳೆ ಈಕೆ ಜಾಲತಾಣದಲ್ಲಿ ಗಮನ ಸೆಳೆಯೋದಕ್ಕಾಗಿ ಈ ರೀತಿ ಮಾಡಿದ್ದಾರಾ ಎಂದು ಕಾಮೆಂಟ್ ಮೂಲಕ ಯುವತಿಯನ್ನ ಪ್ರಶ್ನಿಸಲಾಗ್ತಾ ಇದೆ. ಸೊ ಒಂದು ವೇಳೆ ಇದು ನಿಜವೇ ಆಗಿದ್ರೆ ನಿಮ್ಮ ಧೈರ್ಯಕ್ಕೆ ಹ್ಯಾಟ್ಸ್ ಆಫ್ ಅಂತ ಹೇಳಿ ನೆಟ್ಟಿಗರು ಒಂದು ಕಡೆ ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ರೆ, ಸಾಕಷ್ಟು ಮಂದಿ ಇದಕ್ಕೆ ಟೀಕೆಯನ್ನ ವ್ಯಕ್ತ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಈ ಯುವತಿ ಈ ರೀತಿಯಾಗಿ ದರವನ್ನ ನಿಗದಿ ಮಾಡಿರುವುದು ಎಷ್ಟು ಸರಿ, ಇದು ಭಾರತದ ಸಂಸ್ಕೃತಿಯನ್ನ ಅಳಿಸುವ ಕಡೆಗೆ ಹೋಗ್ತಾ ಇದೆ ಅಂತ ಹೇಳಿ ಮತ್ತಷ್ಟು ಹಲವು ಮಂದಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital ಮೀಡಿಯಾ.